ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಒಂದು ಮೊನ್ನೆ ಒಂದು ರೀತಿಯಾಗಿ ನಾನು ನಾರ್ಮಲ್ ಬ್ಲೌಸ್ನ ಕಟ್ಟಿಂಗ ವಿಡಿಯೋನ ತೋರಿಸ್ಕೊಟ್ಟಿನಿ ನೋಡಿರಿ. ಇವತ್ತು ಕೂಡ ಸಿಂಪಲ್ಲಾಗಿ ಯಾವ ರೀತಿಯಾಗಿ blouse ಮೆಜರ್ಮೆಂಟ್ ತೊಗೊಂಡು ನಾವು ನಾರ್ಮಲ್ ಬ್ಲೌಸ್ನ ಮಾರ್ಕ್ ಮಾಡೋದು ಮತ್ತು ಕಟಿಂಗ್ ಮಾಡೋದನ್ನು ನಾನು ನಿಮಗೆ ತೋರಿಸ್ಕೊಳತ್ತೇನೆ. ಇವಾಗ ನಾನು ಲೈನಿಂಗ್ನ ಇಟ್ಕೊಂಡು ಇವಾಗ ಎಷ್ಟು ಲೆಂತ್ ಇದೆ ಅಂತ ಹೇಳಿ ಚೆಕ್ ಮಾಡಿಕೊಂಡೆ ನೋಡಿರಿ. ಇವಾಗ ಕರೆಕ್ಟಾಗಿ 13 ಇಂಚ ಐತೆ ನೋಡ್ರದು. ಸೊ 2 ಇಂಚನ್ನ ಆ್ಯಡ್ ಮಾಡ್ತೀನಿ ಅಥವಾ 1.5 ಇಂಚ್ ಅಷ್ಟೇ ಸಾಕು ನೋಡಿರಿ. ನಾನು 14.5 ಇಂಚ ತೊಗೊಂಡೀನಿ. ರೆಡಿ blouse 13 ಇಂಚ್ ಐತಿ. 1.5 ಇಂಚ್ ಆ್ಯಡ್ ಮಾಡ್ಕೊಂಡು ನಾನು 14.5 ಇಂಚ್ಗೆ ಮಾರ್ಕ ಮಾಡ್ಲಾಕತ್ತೇನೆ ನೋಡಿರಿ. ಈ ರೀತಿಯಾಗಿ ಒಂದು ಸ್ಟ್ರೈಟ್ ಲೈನ್ನ ಎಳ್ಕೊಳತ್ತೇನೆ ನೋಡಿರಿ. ಸೊ ಇದು ಸರಿಯಾಗಿ ಕಾಣ್ತಾ ಇಲ್ಲ ನೋಡಿರಿ. ನಾನು ಬೇರೆ ಕಲರ್ ಚಾಕ್ ತೊಗೊಂಡು ನಿಮಗೆ ತೋರಿಸ್ತೀನಿ. ಸೊ ಇವಾಗ 14.5ಗೆ ಏನು ಮಾರ್ಕ್ ಹಾಕಿದ್ವಲ್ಲ ಅದನ್ನ ನಾನು ಇವಾಗ ಗೆರೆನ ಎಳ್ಕೊಳಕತ್ತೇನೆ ನೋಡಿರಿ. ನೆಕ್ಸ್ಟ್ ಇವಾಗ ನಾವು ಎದೆ ಸುತ್ತಳತೆ ಎಷ್ಟು ಇದೆ ಅಂಥೇಳಿ ನಾವು ಇವಾಗ ರೆಡಿ ಬ್ಲೌಸ್ನ ನೋಡ್ಲತ್ತೇನೆ ನೋಡಿರಿ. ಹುಕ್ಸ್ ಪಟ್ಟಿಯಿಂದ ಈ ರೀತಿಯಾಗಿ ಆರ್ಮ್ ಹೋಲ್ ನಾವು ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿವರೆಗೆ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ 8.5 ಇಂಚ್ ಇದೆ ಐತೆ ನೋಡಿರಿ. ಪ್ಲಸ್ 1.5 ಇಂಚು ಕಚ್ಚಾ ಹೊಲಿಗೆಗೋಸ್ಕರ ಆ್ಯಡ್ ಮಾಡ್ತೇನೆ ನೋಡಿರಿ. ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡೇನಿ, ನೋಡಬೇಕು. ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡಿದ ನಂತರ ನಾನು ನಿಮಗೆ ಯಾವ ರೀತಿಯಾಗಿ ತೊಗೊಂಡೆ ಅಂತ ಹೇಳ್ತೀನಿ. ನೆಕ್ ವಿಡ್ತ್ ಬಂದು 2 ಇಂಚು ಮತ್ತು ಶೋಲ್ಡರು 3 ಇಂಚು. ಇವಾಗ ನಾನು ಬ್ಯಾಕ್ ಸೈಡ್ ನೋಡು ನಾನು ಕಟ್ ಮಾಡ್ತಾ ಇರೋದು, ಫ್ರಂಟ್ ಸೈಡ್ ನಾನು ನೆಕ್ಸ್ಟ್ ತೋರಿಸ್ತೀನಿ. ಆರ್ಮ್ ಹೋಲ್ ಲೆಂತ್ ಬಂದು 5.25 ಇಂಚ್ ತೊಗೊಂಡೆ ನೋಡಿರಿ. ಈ ಒಂದು ಎದೆ ಸುತ್ತಳತೆ ಕರೆಕ್ಟಾಗಿರ್ತೈತಿ. ಇನ್ನು ನಂತರ ನಾವು ಆರ್ಮ್ ಹೋಲ್ ಚೆಕ್ ಮಾಡಿ ಇನ್ನೊಂದು ಸ್ವಲ್ಪ ಕಡಿಮೆ ಬಂತು ಅಂತಂದ್ರೆ ಒಂದು ಸ್ವಲ್ಪ ಡೌನಿಂಗ್ ಮಾಡ್ಕೋಬೋದು, ಕರೆಕ್ಟಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇವಾಗ 1.25 ಇಂಚ್ ಆಗೋಷ್ಟು ನಾನು ಬ್ಯಾಕ್ ಸೈಡ್ದು ಮಾರ್ಕ್ ಮಾಡ್ಲತ್ತೇನೆ ನೋಡಿರಿ. ಫ್ರಂಟ್ ಸೈಡ ಮಾರ್ಕ್ ಮಾಡುವಾಗ 1 ಇಂಚ್ ಅಷ್ಟೇ ನಾವು ತೊಗೋಬೇಕು. ಇವಾಗ ನಾನು 1.25 ಇಂಚ ತೊಗೊಂಡೇನಿ. ಇವಾಗ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಲಾಕತ್ತೇನೆ ನೋಡ್ರಿ ನಾನು ಎಷ್ಟಿದೆ ಅಂಥೇಳಿ. ಸ್ವಲ್ಪ ಕರೆಕ್ಟಾಗಿ 7.5 ಇಂಚ್ ಐತೆ ನೋಡಿರಿ. ಸೊ ಸ್ವಲ್ಪ ಕಾಲು ಇಂಚ್ ಆಗೋಷ್ಟು ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡ್ಕೋಬೋದು ನೋಡಿರಿ. ಇವಾಗ ನೆಕ್ಸ್ಟ್ ನಾವು ಸೊಂಟದ ಸುತ್ತಳತೆಯನ್ನು ನೋಡ್ಕೋಬೇಕು ನೋಡಿರಿ. ಎಷ್ಟಿದೆ ಅಂತ ಹೇಳಿ ಈ ರೀತಿಯಾಗಿ 4 ರೀತಿ ಫೋಲ್ಡ್ ಮಾಡಿಕೊಂಡು ಚೆಕ್ ಮಾಡ್ಕೋಬೇಕು ನೋಡಿರಿ. 7.5 ಇಂಚಿದೆ, 7.5 ಇಂಚಿಗೆ ನಾನು ಮಾರ್ಕ ಹಾಕಿ ನೋಡಿರಿ. ಬ್ಯಾಕ್ ಸೈಡ್ ನಾನು ತೋರಿಸ್ತಾ ಇರೋದು ಟಕ್ಸ್ ಪಾಯಿಂಟ್ಗೋಸ್ಕರ 1 ಇಂಚನ್ನ ಎಕ್ಸ್ಟ್ರಾ ತೊಗೊಳ್ತೀನಿ. ಮತ್ತು ಕಚ್ಚಾ ಹೊಲಿಗೆಗೋಸ್ಕರ 1.5 ಇಂಚು, ಇಲ್ಲಿ ಕೂಡ 1.5 ಇಂಚ್ ಅಷ್ಟೇ ತೊಗೊಂಡೇನು ನೋಡಿರಿ. ಈ ಲೈನ್ನ ಜಾಯಿಂಟ ಮಾಡ್ಲಾಕತ್ತೀನಿ. ಇವಾಗ ಫೈನಲ್ಲಾಗಿ ಬ್ಯಾಕ್ ಸೈಡ್ ಕಂಪ್ಲೀಟ್ ಆಯ್ತು ನೋಡಿರಿ. ನಾನು ಸ್ಟಿಚಿಂಗ್ ಮಾಡುವಾಗಲೇ ನಾನು ಬ್ಯಾಕ್ ಸೈಡ ಕೊರೋನ ಯಾವ ರೀತಿಯಾಗಿ ತೊಗೊಳೋದಂತ ತೋರಿಸ್ತೀನಿ. ಇವಾಗ ಆಲ್ರೆಡಿ ನಾನು ನೆಕ್ಸ್ಟ್ ಹಳೆ ವಿಡಿಯೋ ಒಳಗೆ ತೋರಿಸ್ಕೊಟ್ಟಿದ್ದೀನಿ ಬ್ಯಾಕ್ ಸೈಡ್ ಯಾವ ರೀತಿ ಕಟ್ ಮಾಡೋದಂತೇಳಿ. ಇವಾಗ ನೆಕ್ಸ್ಟ್ ಇವಾಗ ಫ್ರಂಟ್ ಸೈಡ ಇನ್ನು ಯಾವ ರೀತಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡೋದಂತೇಳಿ ತೋರಿಸ್ಕೊಡ್ತೇನೆ ನೋಡಿರಿ. ಇವಾಗ ರೆಡಿ ಏನು ಬ್ಯಾಕ್ ಸೈಡ್ ಇತ್ತಲ್ಲ ಅದನ್ನೇ ಇಟ್ಕೊಂಡು ಇವಾಗ ಮಾರ್ಕ್ ಹಾಕೋತೀನಿ. ಒಂದು ಸ್ವಲ್ಪ ಎಲ್ಲೆಲ್ಲಿ ಚೇಂಜಸ್ ಮಾಡಬೇಕು ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೇನೆ ನೋಡಿರಿ. ಸೊ ಈ ರೀತಿಯಾಗಿ ಇಟ್ಟು ನಾನು ಮೊದಲಿಗೆ ಗೆರೆನ ಎಳಿತೇನೆ ನೋಡಿರಿ. ಈ ರೀತಿಯಾಗಿ ಸುತ್ತಲೂ ನಾನು ಮಾರ್ಕ ಹಾಕ್ತೇನೆ ನೋಡಿರಿ. ಇಲ್ಲಿ ಮುಂದ್ಗಡೆ ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿ ನಾವು ಜೋಡಿಸ್ಬೇಕಲ್ಲ, ಹೀಗಾಗಿ ಕಾಲು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ತೇನೆ ನೋಡಿರಿ. ಕೆಳಗಡೆ ಕೂಡ ನಾವು ಟಕ್ಸ್ ಪಾಯಿಂಟ್ಗೋಸ್ಕರ ನಾವು ಹಿಂದ್ಗಡೆ ಟಕ್ಸ್ ಪಾಯಿಂಟ್ 1 ಇಂಚನ್ನು ಎಕ್ಸ್ಟ್ರಾ ಮಾಡಿದ್ವಿ. ನಾವು ಫ್ರಂಟ್ ಸೈಡಲ್ಲಿ 1.5 ಇಂಚ್ ಆಗುವಷ್ಟು ಟಕ್ಸ್ ಹಿಡಿಯೋದಕ್ಕೋಸ್ಕರ ಅದನ್ನು ಕೂಡ ಇವಾಗ ಮಾರ್ಕ್ ಮಾಡ್ಲಾತೇನೆ ನೋಡಿರಿ. ಸೊ ಸ್ವಲ್ಪ ಅರ್ಧ ಇಂಚ್ ಆಗುವಷ್ಟು ಫ್ರಂಟ್ ಸೈಡ್ ಕೆಳಗಡೆ ಬಟ್ಟೆ ಎಕ್ಸ್ಟ್ರಾ ಆಯ್ತು ನೋಡಿರಿ. ಈ ರೀತಿಯಾಗಿ ಮಾರ್ಕ ಹಾಕೋಬೇಕು ನೋಡಿರಿ. ಇವಾಗ ಕಂಪ್ಲೀಟ್ ಆಯಿತು. ತೆಗೆದು ಇವಾಗ ಬಟ್ಟೆನ ಕಟ್ ಮಾಡಿ ತೆಗಿತೇನೆ ನೋಡಿರಿ. ನಂತರ ನಾನು ಯಾವ ರೀತಿಯಾಗಿ ಮಾರ್ಕ್ ಹಾಕೋದು ಅಂತ ಹೇಳಿ ತಿಳಿಸ್ಕೊಡ್ತೇನೆ ನೋಡಿರಿ. ಇವಾಗ ಕಟ್ಟಿಂಗ ಕಂಪ್ಲೀಟ್ ಆಯಿತು. ಈ ಸೈಡ್ ಕೂಡ ಇದನ್ನು ಬಟ್ಟೆನ ಎಕ್ಸ್ಟ್ರಾ ಬಟ್ಟೆನ ತೆಗಿತೇನೆ ನೋಡಿರಿ.
ಸೊ ಇವಾಗ ನೆಕ್ ವಿಡ್ತ್ ನಂದು 2 ಇಂಚು ಮತ್ತು shoulder 3 inch. Front side neck length 6 inch ಮತ್ತು ಕೆಳಗಡೆ 2.25 ಇಂಚಿಗೆ ಅಗಲ ಮಾರ್ಕ್ ಹಾಕಿ ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು ನೋಡಿರಿ. ಈ ಸೈಡ್ ಕೂಡ 5 ಇಂಚ್ಗೆ ಮಾರ್ಕ್ ಹಾಕಿ ನಾನು 5.25 ಇಂಚ್ ಏನು ತೊಗೊಂಡಿದ್ವಲ್ಲ ಅದನ್ನ ಮಾರ್ಕ್ ಹಾಕಿ ಆರ್ಮೋಲ್ ಲೆಂತ್ನ ಮಾರ್ಕ್ ಮಾಡ್ಲತ್ತೇನೆ ನೋಡಿರಿ. ಒಂದು ಇಂಚ್ ಆಗುವಷ್ಟು ಈ ರೀತಿಯಾಗಿ ಲೈನ ಎಳ್ಕೊಳ್ತೇನೆ ನೋಡಿರಿ. ಸ್ವಲ್ಪ ಜಾಸ್ತಿ ಬರ್ತಾಯಿದೆ. ನಾವು ಟಕ್ಸ್ ಪಾಯಿಂಟ್ ಹಿಡಿತೀವಲ್ಲ, ಇದು ಕೂಡ ನಮಗೆ ಆರ್ಮೋಲ್ ಲೆಂತ್ ಟಕ್ಸ್ ಪಾಯಿಂಟ್ ಹಿಡಿದ ನಂತರ ಕರೆಕ್ಟಾಗಿ ಮೆಜರ್ಮೆಂಟ ಬರ್ತೈತೆ ನೋಡಿರಿ. ಇವಾಗ ಈ ಸೈಡ್ 3.5 ಇಂಚು, ಆ ಸೈಡ್ 2.5 ಇಂಚು, ಮಧ್ಯದಲ್ಲಿ 2 ಇಂಚ್ ಆಗುವಷ್ಟು ಮಾರ್ಕ್ ಹಾಕೀನಿ ನೋಡಿರಿ. ಇದು ನಾನು ಕ್ರಾಸ್ ಬೆಲ್ಟ್ನ ಮಾರ್ಕ್ ಹಾಕೋದು ನಿಮಗೆ ತೋರಿಸ್ಕೊಡ್ಲತ್ತೇನೆ. ಮಧ್ಯದಲ್ಲಿ ನಾವು ಟಕ್ಸ್ ಪಾಯಿಂಟ್ ರೆಡಿ ಬ್ಲೌಸಲ್ಲಿ ಎಷ್ಟಿದೆಯಲ್ಲ ಅದನ್ನ ತೊಗೊಂಡು ಮೆಜರ್ಮೆಂಟ್ ತೊಗೊಂಡು ಈ ರೀತಿಯಾಗಿ ನಾವು ಮಾರ್ಕ ಹಾಕೋಬೇಕಾಕೈತೆ ನೋಡಿರಿ. 3.75 ಇಂಚಿಗೆ ನಾನು ಸೆಂಟ್ರ್ ಪಾಯಿಂಟ್ನ ಟಿಕ್ ಮಾಡಿದ್ದೀನಿ. 1.5 ಇಂಚ್ ಆಗುವಷ್ಟು ನಾನು ಟಕ್ಸ್ ಪಾಯಿಂಟ್ಗೆ ಮಾರ್ಕ ಮಾಡ್ಲಾತೇನೆ ನೋಡಿರಿ. 3.75 ಇಂಚಿಗೆ ಇವು ನಾನು ಸೆಂಟ್ರ್ ಪಾಯಿಂಟ್ನ ಮಾರ್ಕ್ ಮಾಡಿರೋದು. ಮತ್ತು ನಾನು 1.5 ಇಂಚ್ ಆಗುವಷ್ಟು ಟಕ್ಸ್ನ ಹಿಡಿಯೋಕ್ಕೆ ಈ ರೀತಿಯಾಗಿ ಮಾರ್ಕ್ ಮಾಡೀನಿ ನೋಡಿರಿ. 1.5ದ ಅರ್ಧ ಭಾಗ, ಆ ಸೈಡ್ ಅರ್ಧ ಈ ಸೈಡ್ ಅರ್ಧ ಇಟ್ಕೊಂಡು ಟೋಟಲಾಗಿ 1.5 ಇಂಚ್ ಆಗುವಷ್ಟು ಮಾರ್ಕ್ ಹಾಕೀನಿ. 4 ಟಕ್ಸ್ blouse ನೋಡ್ರಿ ಇದು. ಈ ಸೈಡ್ ಕೂಡ ಟಕ್ಸ್ ಪಾಯಿಂಟ ಸ್ವಲ್ಪ ಸೆಂಟ್ರಲ್ಲಿ ತೊಗೋಂಗಿಲ್ಲ, ಸ್ವಲ್ಪ ಕೆಳಗಡೆ ತೊಗೋಬೇಕು ನೋಡಿರಿ. ಇದನ್ನು ಕೂಡ ನಾನು ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ಗೆ 1.5 ಇಂಚು ಮತ್ತು ಟಕ್ಸ್ ಪಾಯಿಂಟ್ಗೆ 1.5 ಇಂಚು ಹಿಡಿದು ಈ ರೀತಿಯಾಗಿ ಮಾರ್ಕ ಹಾಕೀನಿ ನೋಡಿರಿ. ಇವಾಗ ಕಂಪ್ಲೀಟ್ ಆಯ್ತು ನೋಡಿರಿ. ಫ್ರಂಟ್ ಸೈಡು ನೆಕ್ದು ಕೂಡ ನಾನು ಸೇಪ್ ತೆಗ್ದೆ ನೋಡಿರಿ. ಇವಾಗ ಫೈನಲ್ ಆಗಿ ಕಟ್ ಮಾಡಿ ತೆಗಿತೇನೆ ನೋಡಿರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ, ಕಟ್ಟಿಂಗ್ ವಿಡಿಯೋನ ಇಲ್ಲಿಗೆ ಮುಗಿಸ್ಲಾಕತ್ತೇನೆ ನೋಡಿರಿ. ಮತ್ತೆ ಮುಂದಿನ ವಿಡಿಯೋಗ ಸ್ಟಿಚಿಂಗ್ ವಿಡಿಯೋ ಜೊತೆಗೆ ಮತ್ತೆ ಭೇಟಿ ಆಗ್ತೀನಿ. ಇವಾಗ ಕ್ರಾಸ್ ಬೆಲ್ಟ್ನ ಕೂಡ ನಾನು ಕಟ್ಟಿಂಗ್ನ ತೋರಿಸ್ಲತ್ತೇನೆ ನೋಡಿರಿ. ಒಂದು ಕೆಳಗಡೆ ಹಾಫ್ ಇಂಚು ಮತ್ತು ಮೇಲ್ಗಡೆ ಹಾಫ್ ಇಂಚ್ ಆಗುವಷ್ಟು, ಅಂದರೆ ಸ್ಟಿಚಿಂಗಾಗಿ ಹೋಗುತ್ತಲ್ಲ, ಹೀಗಾಗಿ ಅರ್ಧ ಇಂಚ್ ಆಗೋಷ್ಟು ಅಥವಾ ಕಾಲು ಇಂಚ್ ಆಗುವಷ್ಟು ತೊಗೋಬೋದು ನೋಡಿರಿ. ನಾವು ಸ್ಟಿಚಿಂಗ್ ಒಳಗೆ ಎಷ್ಟು ಬಟ್ಟೆ ಹಿಡಿತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನಾನು ಕಾಲು ಇಂಚ್ ಆಗುವಷ್ಟು ಕೆಳಗಡೆ ಮತ್ತು ಮೇಲ್ಗಡೆ ಅಷ್ಟು ಎಕ್ಸ್ಟ್ರಾ ಇಟ್ಟು ಈ ರೀತಿಯಾಗಿ ಕಟ್ ಮಾಡ್ಲತ್ತೇನೆ ನೋಡಿರಿ. ನಾನು 4 ಲೇಯರ್ ತೊಗೊಂಡೆ ನೋಡಿರಿ ಕ್ರಾಸ್ ಬೆಲ್ಟಿಗೆ.
ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತ ನೋಡಿರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾಕತ್ತೇನೆ ನೋಡಿರಿ. ಪ್ಲೀಸ್ ಯಾರೆಲ್ಲ ನೋಡ್ಲತ್ತಿರಲ್ಲ ನಮ್ಮ ಚಾನಲ್ನ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಬಟನ್. ಎಲ್ಲರೂ ನೋಡ್ಲತ್ತಿರಲ್ಲ, ಎಲ್ಲರಿಗೂ ಧನ್ಯವಾದಗಳು.